ಅವ್ರು ಏನೇನು ಮಾಡಿ ಏನೇನು ಇದು ಮಾಡಿದಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಲ್ಲೇ ಮುಚ್ಚಕ್ಕೆ ಹೋಗ್ತಾರೆ. ಗಲ್ಗಾಕ್ಬೇಕಿಲ್ಲ, ರೋಡ್ ಬಿಟ್ಬಿಡ್ಬೇಕು. ಅವರು ಅವ್ರಿಗೂ ಹೆಣ್ಮಕ್ಳಿಲ್ವಾ? ಅವ್ರ ಅಮ್ಮನೂ ಹೆಣ್ಣು ತಾನೆ. ಸಿಗಲೇಬೇಕು ನ್ಯಾಯ, ಸಿಗಲೇಬೇಕು. ಸಿಗುತ್ತೆ ಅಂತಲ್ಲ, ಸಿಗಲೇಬೇಕು,
ಸೌಜನ್ಯನ್ ಕೇಸ್ ನಿಮಗೆ ಗೊತ್ತೇ ಇದೆ, ಅವರಿಗೆ ಅನ್ಯಾಯ ಆಗಿದೆ. ಈಗ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಅವ್ರಿಗೆ ನ್ಯಾಯ ಸಿಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಪಕ್ಕ ಸಿಗುತ್ತೆ. ಮಂಜುನಾಥ ಸ್ವಾಮಿ ದೇವರು ಇದ್ದರೆ ಪಕ್ಕ ಸಿಗದೆ ಸಿಗಬೇಕು. ಯಾವ ಹೆಣ್ಮಕ್ಳಿಗೂ ಆ ಥರ ಆಗಬಾರ್ದು. ನಮಗೂ ಹೆಣ್ಮಕ್ಳವ್ರೆ, ನಮಗೂ ನಾಲ್ಕು ಜನ ಅಕ್ಕ ತಂಗಿರವ್ರೆ. ನಿನ್ಗೆ ಅರ್ಥ ಆಯ್ತಾ? ಇದು ನಮ್ಮ ನನ್ನ ಮಗಳೂ ಇದೆ. ಯಾರಿಗೂ ಆ ಥರ ಆಗ್ಲೂಬಾರ್ದು, ಆಗೋಕ್ಕೂ ಮಾಡ್ಬಾರ್ದು. ಪಕ್ಕ ಶಿಕ್ಷೆ ಆಗಲೇಬೇಕು.
ಅಲ್ಲಿ ಬರೀ ಒಬ್ರಲ್ಲ, ತುಂಬಾ ಹೆಣಗಳನ್ನು ಹೂತಾಕಿದೀನಿ ಅಂತ ಒಬ್ಬ ಮುಂದೆ ಬಂದಿದ್ದಾನೆ.
ಹಾಂ ಹಾಂ
ಅವ್ನು ಹೇಳ್ತಿರೋದು ನಿಜ ಅನ್ಸುತ್ತಾ ನಿಮಗೆ?
ಅವ್ನು ಹೇಳ್ತಿರೋದಂದ್ರೆ ಅವ್ನು ಕರ್ಕೊಂಡೋಗಿ ಎಲ್ಲ ತೋರಿಸ್ತಾ ಇದ್ದಾನಲ್ಲ, ಪಕ್ಕ ನಿಜ ಅಂತ ಅನಿಸುತ್ತೆ. ಇನ್ನು ಒಳಗಡೆ ಏನೇನು ಯಾರ್ಯಾರು ಏನೇನು ಮಾಡಿರ್ತಾರೋ, ಯಾರ್ಯಾರು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಕೈವಾಡಗಳು ಜಾಸ್ತಿ ಇರೋದು. ಅಲ್ಲಿ ಹೋಗೋಕೆ ಹೋದ್ರೆ ಹೋಗೋಕ್ಕೂ ಬಿಡಕ್ ಬಿಡಲ್ಲ, ಆ ಥರ ಮಾಡ್ತಾ ಇದ್ದಾರೆ. ಹ್ಞೂ
ಈಗ ಹನ್ನೆರಡು ವರ್ಷದಿಂದ ಸಿಗದಿರೋ ನ್ಯಾಯ ಇವಾಗ ಸಿಗುತ್ತೆ ಅಂತ ಅನ್ಸುತ್ತಾ? ಎಸ್ ಐ ಟಿ ಅವ್ರು ನಿಜಕ್ಕೂ ಪ್ರಾಮಾಣಿಕವಾಗಿ ತನಿಖೆ ಮಾಡ್ತಾರೆ ಅಂತ ಅನ್ಸುತ್ತಾ?
ಪಕ್ಕ ತನಿಖೆ ಮಾಡ್ತಾರೆ ಮೇಡಮ್. ಏನಂದರೆ ಸರ್ಕಾರ, ಗೌರ್ಮೆಂಟು ಸಿದ್ದರಾಮಯ್ಯ ಅವ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರ ಅಲ್ಲ. ನಮ್ಮ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರು ಅವರು ತುಂಬ ಪ್ರೆಷರ್ ಕೊಡ್ತಾರೆ ಅವ್ರಿಗೆ, ಮಾಡಲೇಬೇಕು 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 ಅಂತ. ಅದಕ್ಕೆ ಈ ಸರ್ಕಾರ ಮಾಡೇ ಮಾಡುತ್ತೆ ಡೆಫಿನೆಟ್.
ದೊಡ್ಡ ದೊಡ್ಡವ್ರ ಕೈವಾಡ ಇದೆ ಅಂತೀರಾ?
ದೊಡ್ಡ ದೊಡ್ಡ ಕೈವಾಡ ಇರೋದಕ್ಕೆ ಇಷ್ಟೆಲ್ಲ ನಡೀತಿದ್ಯಾ? ಅವ್ರ ಕೈವಾಡ ಇರೋದಕ್ಕೆ ಮಾಡ್ತಾ ಇರೋದು. ಕೈವಾಡ ಇಲ್ಲ ಅಂದ್ರೆ ಯಾರು ಯಾರು ಮಾಡ್ತಾರೆ ಹೇಳಿ? ನಮ್ಮಂತ ಆಟೋ ಡ್ರೈವರು ಯಾರನ್ನ ಏನೋ ಮಾಡ್ಬಿಟ್ರೆ ಕರ್ಕೊಂಡೋಗಿ ಕುಂಡಿಸ್ಬಿಡ್ತಾರೆ ಒಳಗಡೆ. ಏನು ಹೇಳಿ, ನಮ್ಗೆ ಯಾರು ಹೆಲ್ಪಿಂಗ್ ಇಲ್ಲ. ಅರ್ಥ ಆಯ್ತಾ? ದೊಡ್ಡ ದೊಡ್ಡ ಕೈವಾಡ ಇರೋದಕ್ಕೆ ಅವ್ರು ಅಷ್ಟೆಲ್ಲ ಮೆರೀತಾ ಇರೋದು. ಕರೆಕ್ಟ್ ಅಲ್ಲ ಮೇಡಮ್?
ಹೌದು ಹೌದು ಸರ್. ಈಗ ಸಮೀರ್ ಅವ್ರು ಹೇಳ್ ಅವರು ಧರ್ಮಗಳ ನಡುವೆ ತಂದಿಡೋದಕ್ಕೆ ಈ ತರ ಮಾಡ್ತಿರ್ತಾರೆ, ಅವ್ರು ಹೇಳ್ತಿರೋದು ಸುಳ್ಳು ಅಂತ ಕೂಡ ಒಂದು ಇವ್ರು ಹೇಳ್ತಾರೆ. ಅವನು ಧರ್ಮಗಳು, ಅವ್ನು ಬೇರೆ ಬೇರೆ ಧರ್ಮದವರು, ನಮ್ಮ ಧರ್ಮಸ್ಥಳದ ಹೆಸರು ಹಾಳು ಮಾಡೋದಕ್ಕೆ ಈ ತರ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನೀವು ನಿಜ ಅನ್ಕೊಳ್ತೀರಾ ಅದನ್ನ?
ನಿಜ ಅನ್ನೋಕ್ಕಾಗಲ್ಲ. ಇಲ್ಲ, ಯಾರ್ಯಾರ್ದು ಏನೇನು ಮಾಡಿರ್ತಾರೆ ಅಂತ ಅವೆಲ್ಲ ಹೇಳೋಕ್ಕಾಗತ್ತಾ? ಕರೆಕ್ಟ್ ತಾನೆ? ದೇವ್ರನ್ನ ನಂಬ್ತೀವಿ, ನಂಬಲ್ಲ ಅಂತಲ್ಲ. ಮಂಜುನಾಥ ಸ್ವಾಮಿ ನಂಬ್ತೀವಿ, ಎಲ್ಲ ದೇವ್ರನ್ನ ನಂಬ್ತೀವಿ. ಒಳಗಡೆ ಒಳಗಡೆ ಅವ್ರು ಏನೇನು ಮಾಡಿ ಏನೇನು ಇದು ಮಾಡಿದಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಲ್ಲೇ ಮುಚ್ಚಕ್ಕೆ ಹೋಗ್ತಾರೆ. ನಮ್ಮಂಥವ್ರನ್ನೆಲ್ಲ ಏನು ಮಾಡ್ತಾರೆ ಹೇಳಿ? ನಿಮಗೆ ಗೊತ್ತಲ್ಲ, ಒಂದು ಕೇಸ್ ಅಂದರೆ ಟಕ್ ಅಂತ ಹಿಡಿತಾರೆ. ಹಾಂ, ಹಂಗೆ ಇವಾಗ ಆಗಿರೋದು.
ನ್ಯಾಯ ಸಿಗುತ್ತೆ ಅಂತ ಹೇಳ್ತೀರಾ?
ಪಕ್ಕ ಸಿಗುತ್ತೆ ಮೇಡಮ್, ನಿಜವಲ್ಲ. ಮಂಜುನಾಥ ನಾಣೆಗೂ ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಸತ್ವಾಗ್ಲೂ ಸಿಗುತ್ತೆ ನ್ಯಾಯ, ಪಕ್ಕ ಆಗುತ್ತೆ
ಏನ್ ಹೇಳ್ತೀರಾ ಸರ್, ಹೆಣ್ಮಕ್ಳ ಮೇಲೆ ಈ ತರ ದೌರ್ಜನ್ಯ ಆಗ್ತಾ ಇರೋದು?
ಮೇಡಮ್. ಯಾರಿಗೂ ಆ ಥರ ಮಾಡಬಾರ್ದು. ಅವ್ರಿಗೆಲ್ಲ ಏನು ಮಾಡ್ಬೇಕು ಹೇಳಿ? ಗಲ್ಗಾಕ್ಬೇಕಿಲ್ಲ, ರೋಡ್ ಬಿಟ್ಬಿಡ್ಬೇಕು, ಕಲ್ಲಲ್ಲಿ ಹೊಡೆದು ಹೊಡೆದು ಸಾಯ್ ಸಾಯಿಸ್ಬೇಕು ಅಂಥವ್ರನ್ನೆಲ್ಲ. ಅರ್ಥ ಆಯ್ತಾ? ಅವರು ಅವ್ರಿಗೂ ಹೆಣ್ಮಕ್ಳಿಲ್ವಾ? ಅವ್ರ ಅಮ್ಮನೂ ಹೆಣ್ಣು ತಾನೆ, ಎತ್ತಿರೋ ಅಮ್ಮನೂ ಹೆಣ್ಣು ತಾನೆ, ಅವರು ಅಕ್ಕ ತಂಗಿರು ಯಾರು ಇಲ್ವಾ ಹೇಳಿ?
ಹೌದು.
ಈ ತರ ದೌರ್ಜನ್ಯ ಇರ್ಬಾರ್ದು ಅಂತ. ಅವರ ತಾಯಿ ಕೂಡ ಅದೇ ಹೇಳ್ತಾರೆ, ಹನ್ನೆರಡು ವರ್ಷ ಆಯ್ತು ನನ್ನ ಮಗಳಿಗೆ ನ್ಯಾಯ ಕೊಡಿ ಅಂತ ಎಷ್ಟು ಬೇಡ್ಕೊಂಡ್ರು ಕೂಡ.
ಅಯ್ಯೋ. ಅಲ್ಲ ಮೇಡಮ್, ದಲಿತರು ಬೇರೆ ಏನಲ್ಲ, ಅವರು ಮನುಷ್ಯರೇ ಸರಿ, ನಾವು ಮನುಷ್ಯರೇ. ಅವ್ರ ಕುಯ್ದ್ರೂ ರಕ್ತ ಬರುತ್ತೆ, ನಮ್ಮ ಕುಯ್ದ್ರೂ ರಕ್ತ ಬರುತ್ತೆ. ಅವರು ದಲಿತರು ದಲಿತರು ಅಂತ ಅಂದ್ಬಿಟ್ಟು ಇದು ಮಾಡ್ತಾರಲ್ಲ, ಮುಚ್ಚಾಕ್ತಾವ್ರಲ್ಲ, ಹಾಂ, ನಾವು ಅವ್ರನ್ನೇ ಟಾರ್ಗೆಟ್ ಜಾಸ್ತಿ ಮಾಡ್ತಾರೆ, ದಲಿತವ್ರನ್ನೇ ಜಾಸ್ತಿ ಟಾರ್ಗೆಟ್ ಮಾಡ್ತಾರೆ. ಅವ್ರೇನು ಮಾಡಿದಾರೆ ತಪ್ಪು? ಏನು ಮಾಡಿದ್ದಾರೆ ಹೇಳಿ? ಹಾಂ, ದಲಿತರದ್ದು ಎಲ್ಲ ಕೆಲ್ಸಕ್ಕೆ ಬೇಕು, ಚಪ್ಪಲಿ ಹೊಲಿಯಕ್ಕೆ ಬೇಕು, ಸರಿನಾ, ಕಸ ಗುಡ್ಸಕ್ಕೆ ಬೇಕು, ಆಮೇಲೆ ಮೋರಿ ಕ್ಲೀನ್ ಮಾಡೋಕೆ ಬೇಕು, ಬಾತ್ರೂಮ್ ತೊಳೆಯಕ್ಕೆ ಬೇಕು, ಎಲ್ಲದಕ್ಕೂ ಬೇಕು, ಒಂದು ಹೂವು ಕಟ್ಟೋಕ್ಕೂ ಅವರೇ ಬೇಕು. ಆ ಹುಡುಗಿಗೆ ಅಷ್ಟೊಂದು ಅನ್ಯಾಯ ಆಗಿದೆಯಲ್ಲ, ಯಾರು ಯಾರು ಮಾಡ್ತಾ ಇದ್ದಾರೆ ಹೇಳಿ? ಬೇಜಾರು ತಾನೇ ಇದೆಲ್ಲ? ನಮಗೆ ತುಂಬ ಬೇಜಾರು ಮೇಡಮ್. ನಮ್ಗೆ ಹೇಳ್ಬೇಕು, ಆ ಟಿ ವಿಲಿ ನೋಡ್ತಾ ಇರ್ತೀವಲ್ಲ, ಸಿಕ್ಕಾಪಟ್ಟೆ ಬೇಜಾರು ನಮಗೆ. ಒಂದೊಂದ್ಸಲ ಕಣ್ಣೀರೇ ಹಾಕ್ಬಿಟ್ಟಿದ್ದೀನಿ, ಯಾವ ಹೆಣ್ಣು ಮಕ್ಳಿಗೆ ಈ ಥರ ಬರಲೇಬಾರ್ದು ಅಂತ ಅಂದ್ಬಿಟ್ಟು.
ಈಗ ಒಂದ್ ವೇಳೆ ಅವ್ನ್ ಸಿಗಾಕೊಂಡ್ರೆ ಅವ್ನಿಗೆ ಯಾವ ತರ ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ತೀರಾ?
ಮೇಡಮ್, ಪಬ್ಲಿಕ್ ಬಿಟ್ಬಿಡ್ಬೇಕು. ಏನು ಸಿಕ್ಕಾಕಡೆ ಸೇಫ್ ಆಗೋಯ್ತಾನೆ, ಏನು ಹೇಳಿ? ಜೈಲಲ್ಲಿ ಇರ್ತಾನೆ, ಟೈಮ್ ಟೈಮ್ಗೆ ಅನ್ನ ಕೊಡ್ತಾರೆ, ಟೈಮ್ ಟೈಮ್ಗೆ ಊಟ ಕೊಡ್ತಾರೆ, ಒಳ್ಳೆ ಸೌಕರ್ಯ ಕೊಡ್ತಾರೆ. ಬಿಟ್ಬಿಡ್ಬೇಕು ಪಬ್ಲಿಕ್ಗೆ. ಬಿಟ್ಬಿಟ್ರೆ ಏನು ಮಾಡ್ತಾರೆ ಹೇಳಿ? ಅವ್ನಿಗೂ ಅದೇ ಥರ ಮಾಡ್ತಾರೆ ತಾನೆ, ಅದೇ ಥರ ಮಾಡಬೇಕು. ಅವನು ಒಳಗಡೆ ಇದ್ದಷ್ಟು ಇನ್ನೂ ಸಿಕ್ ರಾಜನ್ ಥರ ಇರ್ತಾನೆ, ಈಚೆ ಕಡೆ ಬಿಟ್ಟರೆ ಮಾಡೋದು ಮಾಡೋದೇ ಮಾಡ್ತಾರೆ, ಕರೆಕ್ಟ್ ತಾನೆ?
ಫೈನಲ್ ಆಗಿ ಏನ್ ಹೇಳ್ತೀರಾ ನಮ್ ಸರ್ಕಾರಕ್ಕೆ?
ಮೇಡಮ್, ನಮ್ಮದು ಗೌರ್ಮೆಂಟು ಸರ್ಕಾರ, ನಾವು ಕಾಂಗ್ರೆಸ್ಸಲ್ಲಿ ಇರೋದು. ಆ್ಯಕ್ಚುಲಿ ನಾವು ಕೃಷ್ಣಪ್ಪ ಪ್ರಿಯಕೃಷ್ಣವ್ರ ಕಡೆಯವರು, ಅವ್ರ ಕಡೆಯವರು. ನಮ್ಮ ಸರ್ಕಾರ ಪಕ್ಕ ಮಾಡೇ ಮಾಡುತ್ತೆ ಮೇಡಮ್, ಅರ್ಥ ಆಯ್ತಾ? ಹಾಗೆ ಆಗುತ್ತೆ, ಸಿಗುತ್ತೆ ಮೇಡಮ್, ಪಕ್ಕ ಸಿಗುತ್ತೆ ಮೇಡಮ್.
ಸೌಜನ್ಯಕ್ಕೆ ನ್ಯಾಯ ಸಿಗೇ ಸಿಗುತ್ತೆ.
ಸಿಗಲೇಬೇಕು, ನ್ಯಾಯ ಸಿಗಲೇಬೇಕು, ಸಿಗುತ್ತೆ ಅಂತಲ್ಲ, ಸಿಗಲೇಬೇಕು ಅಷ್ಟೇ ಮೇಡಮ್.
Thank you.
Okay.